ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಮಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಮುತ್ತೂರು ಗ್ರಾಮದಲ್ಲಿ ಸುಮಾರು ಎಂಬತ್ತಕ್ಕೂ ಹೆಚ್ಚು ಮಾದಿಗ ಸಮುದಾಯದವರು ವಾಸವಿದ್ದಾರೆ. ಒಂದೇ ಮನೆಯಲ್ಲಿ ಮೂರ್ನಾಲ್ಕು ಹೆಚ್ಚು ಕುಟುಂಬಗಳು ವಾಸವಿದ್ದು ತುಂಬಾ ಕಷ್ಟಕರವಾಗಿರುತ್ತದೆ. ಹೀಗಿರುವಾಗ ಸುಮಾರು ಮೂವತ್ತೈದು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸರ್ವೆ ನಂಬರ್ ಮೂವತ್ತೆಂಟರಲ್ಲಿ ಮುತ್ತೂರು ಗ್ರಾಮದ ಗಡಿ ಭಾಗದಲ್ಲಿ ಮೂವತ್ತು ಕುಟುಂಬಗಳು ಹೆಚ್ಚು ಹಕ್ಕುಪತ್ರ ವಿತರಣೆ ಮಾಡಿರುತ್ತಾರೆ. ನಿವೇಶನಗಳಲ್ಲಿ ಮಣ್ಣಿನ ಮನೆಗಳು ಕೂಡ ಕಟ್ಟಿ ವಾಸವಿರುತ್ತಾರೆ. ನಂತರ ಪ್ರಕೃತಿ ವಿಕೋಪ, ಅತಿಯಾದ ಮಳೆಯಿಂದ ಮನೆಗಳು ಬಿದ್ದು ಹೋಗಿರುತ್ತದೆ. ನಂತರ ಸರಿಪಡಿಸಲು ಗ್ರಾಮ ಪಂಚಾಯಿತಿಗೆ ಮನವಿ ನೀಡಲಾಗಿರುತ್ತದೆ. ಆದರೆ ಯಾವುದೇ ಕ್ರಮ ವಹಿಸಿಲ್ಲ. ಇಂದು ಒಂದೇ ಮನೆಯಲ್ಲಿ ಹೆಚ್ಚು ಕುಟುಂಬಗಳು ವಾಸವಿರುವ ಕಾರಣ ಖಾಲಿ ನಿವೇಶನಗಳಲ್ಲಿ ಪಾಯ ಹಾಕಲೆಂದು ಹೊರಟಾಗ ಅಧಿಕಾರಿಗಳು, ಪೊಲೀಸರು ಕೆಲಸ ನಿಲ್ಲಿಸಿರುತ್ತಾರೆ ಎಂದು ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. ನಮಗೆ ಮನೆ ಕಟ್ಟಿಕೊಳ್ಳಲು ಸಂಬಂಧಪಟ್ಟ ಅಧಿಕಾರಿಗಳು ಅವಕಾಶ ನೀಡದಿದ್ದ ಪಕ್ಷದಲ್ಲಿ ಇದೇ ನಿವೇಶನಗಳಲ್ಲಿ ಧರಣಿ ಮಾಡಲಾಗಿರುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹ್ಞೂ,
ಕಂಬೈತೆ ಬಸ್ ಕಂಬ చెప్పಂಡ.
ನಿಮ್ಮ ಹೆಸರೇನು?
ನಮ್ಮ ಹೆಸರು ನಾರಾಯಣ ಸ್ವಾಮಿ.
ಹಾಂ, ಏನೇ ಸಮಸ್ಯೆ ಇದು?
ಇದು ಸಮಸ್ಯೆ ಏನಂದರೆ, ಮೂವತ್ತು ವರ್ಷ ಹಿಂದೆನೇ ಮನೆಗೆ ನಮ್ಗೆ ಇವು ಕೊಟ್ಟಿದ್ದರು, ಹಕ್ಕುಪತ್ರ ಕೊಟ್ಟಿದ್ದರು. ಮನೆಗಳು ಕಟ್ಟಿದ್ವಿ. ಕಟ್ಟಿ ಆಮೇಲೆ ಏನಾಯ್ತಪ್ಪ ಅಂದರೆ, ಇದು ಎಲ್ಲ ಮಣ್ಣು ಇಚ್ಚಾಗ ಕಟ್ಟಿದ್ದಿದ್ದು. ಎಲ್ಲ ಮೂತುಗಳು ಹಾಕಿ ಎಲ್ಲ ರೆಡಿ ಮಾಡಿದ್ವಿ. ಮಳೆ ಬಂದು ಎಲ್ಲ ಒಂದೇ ಸಾರಿ ಮೂವತ್ತು ಮನೆ ಬಿದ್ದೋದು.
ಹ್ಞೂ
ಮೂವತ್ತು ಮನೆ ಬಿದ್ದೋದಾಗ ಮಂಡಲಕ್ಕೆ ಅರ್ಜಿ ಕೊಟ್ಟು, ಈ ಥರ ಆಗಿದೆ, ನಮ್ಗೆ ತೊಂದರೆ ಆಗಿದೆ, ಇದನ್ನೇನೋ ರೆಡಿ ಮಾಡಿ ನಮ್ಗೆ ಇದು ಮಾಡ್ರಿ ಅಂತ. ಅವರು ತಾ ಎಚ್ಚೆತ್ಕೊಂಡು ಅದರಿಂದ ಎಲ್ಲನೂ ಹೋಗ್ಲಿ ಅಂತ ಕಲರಿದ್ದೋದು. ಇವಾಗ ಎಲ್ಲ ಪ್ರಯತ್ನ ಪಟ್ಟು ಈ ಥರ ಮಾಡ್ಕೊಳ ನಡೀರ ಅಂತೇಳಿ ಬಂದದಕ್ಕೆ ಇವಾಗ ಅಡ್ಡೆ ಮಾಡ್ತಾವ್ರೆ ಗೌರ್ಮೆಂಟ್.
ಹ್ಞೂ ನೀವೇ ಸ್ವಂತ ಖರ್ಚಿನಿಂದ ನಾವು ಇದನ್ನು ರೆಡಿ ಮಾಡ್ಕೊಳಕ್ಕೆ ನೀವು ಇವತ್ತು ಇವತ್ತು ಬಂದಿದ್ದೀರಿ ಇವತ್ತು.
ಹಾಂ, ನಾವು ಸ್ವಂತ ಅಡ್ಡಿಪಟ್ಟು
ಹ್ಞೂ, ಅದಕ್ಕೆ ಅಧಿಕಾರಿಗಳು ಅಡ್ಡಿ ಅಡ್ಡಿಪಡಿಸ್ತಾ ಇದ್ದಾರೆ. ಈಗ ಮುಂದಿನ ಕ್ರಮ ನೀವೇ ಏನು ತಗೊಂಡಿದ್ದೀರಿ ಅಂತ?
ಏನು ತಗೊಬೇಕಂತ ನಮ್ಗೆ ಐಡಿಯಾ ಇಲ್ಲ. ಈ ಮಂಡಲ ಹತ್ರಕ್ಕೆ ಹೋಗಿ ಕುಂತ್ಕೊಂಡು ಹೇಳಿ.
ಹಾಂ ಹಾಂ
ಮಂಡಲ ಹತ್ರ ಹೋಗ್ಬೇಕು ಅನ್ಕೊಂಡಿದ್ವಿ. ಆಮೇಲೆ ತಾಲೂಕು ಆಫೀಸ್ ತಾಲೂಕು ಆಫೀಸ್ ಹತ್ರ ತಹಸೀಲ್ದಾರ್ಗೆ ಒಂದು ಕಂಪ್ಲೇ ಒಂದು ಅರ್ಜಿ ಕೊಡ್ಬೇಕು ಅನ್ಕೊಂಡಿದ್ವಿ.
ಹ್ಞೂ
ಅವರು ಏನನ್ನ ಕ್ರಮ ತಗೊಂಡಿಲ್ಲ ಅಂದ್ರೆ ಮುಂದಿನ ಕ್ರಮ ನಾವು ತಗೊಬೇಕಾಗುತ್ತೆ.
ಹಾಂ, ಅಂದರೆ ಒಟ್ಟಿನಲ್ಲಿ ನಿಮಗೆ ನಿವೇಶನಗಳು ಎಲ್ಲೋ ಒಂದು ಕಡೆ ಬೇಕೇ ಬೇಕು.
ಹಾ, ಬೇಕೇ ಬೇಕು.
ಹಾಂ, ಸರಿ ಆಯ್ತು.
ಒಂದು ಮನೆಯೊಳಗೆ ಇದು ಒಂದು ಮನೆಯೊಳಗೆ ನಾಲ್ಕು ಸಂಸಾರ ಇದ್ದೀವಿ.
ಅವರು ನಮ್ಗೇನ ಅನುಕೂಲ ಮಾಡಂಗಿದ್ರೆ ಮಾಡ್ಬೋದು, ಇಲ್ಲ ಅಂದ್ರೆ ನಾವೆಲ್ಲ ಬೇರೆ ತರ ಹೋಗ್ಬೇಕಾಗುತ್ತೆ.
ಹ್ಞೂ
ಒಂದು ಮನೆಯೊಳಗೆ ಬೇಕಾದ್ರೆ ಬಂದು ಎನ್ಕ್ವೈರಿ ಮಾಡಿ.
ಹ್ಞೂ
ಒಂದು ಮನ್ಯಾಗ ಮೂರು ನಾಲ್ಕು ಸಂಸಾರ ಇರೋದು.
ಹ್ಞೂ
ಇದು ತೊಂಬತ್ತು ಮನೆ ಇರೋದು ಇರೋದು ಅಲ್ಲಿ ಅರ್ಧ ಎಕರೆ, ಅದ್ರಾಗ ಮೂರು ನಾಲ್ಕು ಸಂಸಾರ ಇದೆ. ಹತ್ತು ಇಪ್ಪತ್ತು ವರ್ಷದಿಂದ ಕೇಳ್ಕೊಂತ ಇದ್ದೀವಿ. ಏನೋ ರೊಟ್ಟೆತ್ತು ಮೂವತ್ತು ವರ್ಷದಿಂದ ಕೇಳ್ಕೊಂತ ಇದ್ದೀವಿ, ನಮ್ಗೆ ಕೊಟ್ಟಿಲ್ಲ.
ಹತ್ತು ಇಪ್ಪತ್ತು ವರ್ಷ ಎಲ್ಲ ಬೊಮ್ಮರೆಡ್ಡಿ ಇದ್ದಾಗ, ಸೆಕ್ರೆಟ್ರಿ ಇದ್ದಾಗಿಂದ ಕೇಳ್ಕೊಂತ ಇದ್ರು. ಒಬ್ಬರಿಗೊಂದು ಅವಕಾಶ ಕೊಟ್ಟಿಲ್ಲ.
ನಿಮ್ಗೆ ಎಲ್ಲೋ ಒಂದು ಕಡೆ ಕೊಂಡು ಕೊಟ್ಟು ಸೈಟ್ ಮಾಡ್ಕೊಡ್ತೀವಿ ಅಂತ ಹೇಳ್ಕೊಂಡೆ ಬರ್ತಾವ್ರೆ, ಮಾಡಿಕೊಡಲ್ಲ. ಅದಕ್ಕೆ ಇಲ್ಲಿ ಗೌರ್ಮೆಂಟ್ ಜಾಗ ಇರೋದ್ರಿಂದ ಬಂದಿದ್ದೀವಿ.
ಅಲ್ಲ, ಮೂಲ ಈ ಜಾಗನ ಅವರೇ ಸರ್ಕಾರದವರೇ ಗುರುತಿಸಿ ಕೊಟ್ಟಿರೋದು ನಿಮಗೆ,
ಕೊಟ್ಟಿದ್ದು ಕೊಟ್ಟಿರೋದು
ಹಾಂ, ಮೊದಲು ಕೊಟ್ಟಿರೋರು.
ಕೊಟ್ಟಿರೋದು ಮೂವತ್ತು ವರ್ಷಗಳ ಹಿಂದೆ.
ಮೂವತ್ತು ವರ್ಷದಿಂದ.
ಸರಿ ಆಯ್ತು.